ಎಸ್, ಕಳೆದ 2 ದಿನಗಳಿಂದ ಕಲಬುರಗಿಯ ವಿಭಾಗೀಯ ಮಟ್ಟದಲ್ಲಿ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯಿಂದ ಸಭೆಗಳನ್ನು, ಕೆಲವು ವಿವಿಧ ಯೋಜನೆಗಳ ಕುರಿತು ಪ್ರಗತಿ ಪರಿಶೀಲನಾ ಸಭೆ ನಡೆದಿರುವಂಥ ಖುದ್ದಾಗಿ ಇವತ್ತು ಸಚಿವರೇ ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮೇಡಮ್, ಯಾವ ರೀತಿಯ ರೆಸ್ಪಾನ್ಸ್ ಇತ್ತು ಕಲಬುರಗಿ ವಿಭಾಗದ ಅಧಿಕಾರಿಗಳಲ್ಲಿ?
ನೋಡಿ, ಇದು ಒಂದು ಹಿಂದುಳಿದ ಇದು ಅಂತ ಹೇಳಿ ಸೆಕ್ಟರ್ ಅಂತ ಹೇಳ್ತಾರೆ. ಆದರೆ ಭಾಳಷ್ಟು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಅನೇಕ ಯೋಜನೆಗಳು, ಅದರ ಕಾರ್ಯ ಪ್ರಗತಿ ಬಗ್ಗೆ ನಾವು ಕಳೆದ 2 ದಿನದಿಂದ ಮಾಡಿದ್ವಿ. ಎಲ್ಲ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಯೋಜನೆಗಳು ತಳಮಟ್ಟದ ಅಂದರೆ ಜನರ ಬಾಗಿಲಿಗೆ, ಮನೆ ಬಾಗಿಲಿಗೆ ಹೋಗಬೇಕು, ಯಾವ ರೀತಿ ಅದರಿಂದ ಅನುಕೂಲ ತೆಗೆದುಕೊಳ್ಬೇಕು, ಯಾವ ರೀತಿ ಸದೃಢ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೆಲಸ ಮಾಡ್ತಾ ಇದೆ. ಸೊ ಪ್ರತಿಯೊಂದು, ಯಾಕಂದರೆ ನನ್ನ ಇಲಾಖೆಯಲ್ಲಿ ಬರೀ ಮಹಿಳೆಗೆ ಅಷ್ಟೇ ಸೀಮಿತ ಇಲ್ಲ, ಮಕ್ಕಳಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ, ವಿಶೇಷ ವಿಕಲಚೇತನರಿದ್ದಾರೆ. ಸೊ ಎಲ್ಲ ಮಕ್ಕಳ ರಕ್ಷಣೆ ಯಾವ ರೀತಿ ಮಾಡಬೇಕು, ಮಹಿಳೆಯರ ರಕ್ಷಣೆ ಯಾವ ರೀತಿ ಮಾಡಬೇಕು, ಯುವತಿಯರ ರಕ್ಷಣೆ, ಸೊ ಪೋಕ್ಸೋ ಕೇಸ್ಗಳಿರಬಹುದು, ಮಿಸ್ಸಿಂಗ್ ಕೇಸ್ಗಳಿರಬಹುದು, ವುಮೆನ್ ಟ್ರಾಫಿಕಿಂಗ್ ಇರ್ಬೋದು. ಸೊ ಎಲ್ಲ ವಿಚಾರವಾಗಿ ಸಮಗ್ರವಾಗಿ 2 ದಿನದ ಪ್ರಗತಿ ಪರಿಶೀಲನೆಯನ್ನು ಮಾಡಿದ್ವಿ.
ಮೇಡಮ್, ಕೆಲವೊಂದು ಅಧಿಕಾರಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ, ಕೆಲವೊಬ್ಬರಿಗೆ ಪ್ರಶಂಸೆಯನ್ನು ಮಾಡಿದ್ರಿ. ಈ ಕೆಲವೊಂದು ಯೋಜನೆಗಳ ಸುಧಾರಣೆ ಬೇಕಾಗಿದೆ, ಮತ್ತೆ ಮುಂದಿನ ಭೇಟಿ ಯಾವಾಗ ಅನ್ನೋ?
ಎವ್ರಿ 4 ಮಂತ್ಗಾದರೂ ಒಮ್ಮೆ ಬರಬೇಕು ಅನ್ನುವಂಥ ಪ್ರಯತ್ನ ಇದೆ. ಏನಾಗಿತ್ತು ಅಂದರೆ ತಮಗೆ ಗೊತ್ತಿರಬೇಕು, ಸರ್ಕಾರ ಬಂದ ಮೇಲೆ ನನ್ನದು ಒಂದು ಕಡೆಯಿಂದ ಪ್ರವಾಸ ಶುರು ಆಯಿತು. ಶುರು ಆಗಿ ಆಗಿ 11 ತಿಂಗಳಿಗೆ ಪಾರ್ಲಿಮೆಂಟ್ ಚುನಾವಣೆ ಬಂತು. ಸೊ ಅದರಲ್ಲಿ ನನ್ನ ಮಗ ಇಲೆಕ್ಷನ್ ನಿಂತ್ಕೊಂಡು ಅದರಲ್ಲೇ ಬ್ಯುಸಿ ಆಯಿತು. ಅದಾದಮೇಲೆ ಆಕ್ಸಿಡೆಂಟ್ ಆಗಿ ಒಂದು 4 ತಿಂಗಳು ಅದರಲ್ಲಿ ಹೋಯಿತು. ಬಟ್ ಅಟ್ಲೀಸ್ಟ್ ಒಂದು 4-5 ತಿಂಗಳಿಗಾದರೂ ಒಮ್ಮೆ ಬಂದು ವಿಭಾಗ ಮಟ್ಟದ್ದಾಗಲಿ ಅಥವಾ ಜಿಲ್ಲಾ ಮಟ್ಟದ್ದಾಗಲಿ ನಾವು ಮಾಡಬೇಕು ಅನ್ನುವಂಥ, ಯಾಕೆ ಅಂದಾಗ ಚುರುಕಿರುತ್ತೆ, ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಇರುತ್ತೆ. ಸೊ ಮಾಡ್ತೀವಿ.
ಮ್ಯಾಮ್, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇನ್ನೂ ವಿಶೇಷವಾಗಿ ಏನಾದರೂ ಪ್ಯಾಕೇಜ್ ಪೌಷ್ಟಿಕತೆಗಿರ್ಬೋದು, ರಕ್ತಹೀನತೆ ಇವುಗಳಿಗೆ ಏನಾದ್ರು ವಿಶೇಷ ಪ್ಯಾಕೇಜ್ ಘೋಷಣೆಗೆ ಏನು ಚಿಂತನೆ ಮಾಡಿದ್ದೀರಾ?
ನೋಡಿ, ಕಲ್ಯಾಣ ಕರ್ನಾಟಕ ದುಡ್ಡಿನ ಕೊರತೆ ಇಲ್ಲ. ಅದರಲ್ಲೂ ನಮ್ಮ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಕಲ್ಯಾಣ ಕರ್ನಾಟಕದ್ದೇ ಆದಂಥ 5,000 ಕೋಟಿ ಅನುದಾನ ಇರೋದ್ರಲ್ಲಿ ಈ ಕಲ್ಯಾಣ ಕರ್ನಾಟಕ ಫಂಡನ್ನೇ ಸಾಕಾಗುತ್ತೆ. ಅದರಲ್ಲಿ ಇನ್ನೂ ಒಂದು DMF ಫಂಡನ್ನು ಕೂಡ ಇಲ್ಲಿ ಜಾಸ್ತಿ ಇದೆ. ಸಪ್ಮೀಸ್ ಅಂತ ಒಂದು ಬರುತ್ತೆ, ಆ ಒಂದು ಫಂಡನ್ನು ಕೂಡ ಜಾಸ್ತಿ ಇದೆ. ಫಂಡಿನ ಕೊರತೆ ಈ ಭಾಗದ ಯೋಜನೆ ರೂಪಿಸಲಿಕ್ಕೆ ಫಂಡಿನ ಕೊರತೆ ಖಂಡಿತವಾಗ್ಲೂ ಇಲ್ಲ.
ಇದಾಗಿತ್ತು ಸಚಿವ Lakshmi Hebbalkar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka news, Bidar.